ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಅಬ್ಬಬ್ಬ ಏನಾಗ್ತಿದೆ, ಎಲ್ಲವೂ ಕೂಡ ಅನ್ಕೊಂಡಾಗೆ ಆಗ್ತಾ ಇದ್ರೆ ಈ ಕಡೆ ಚಾರುಗೆ ಬಿಗ್ ಶಾಕ್ ಆಗ್ತದೆ. ಅತ್ತ ಕಡೆ ವೈಶಾಖ ಜೈಲಲ್ಲೇ ಇದ್ಕೊಂಡು ಖತರ್ನಾಕ್ ಪ್ಲಾನ್ ಮಾಡೋದ್ರ ಮುಖಾಂತರ ಇಲ್ಲಿ ಕತೆಗೆ ಭಾರಿ ಟ್ವಿಸ್ಟ್ ಕೊಡೋದಕ್ಕೆ ಮುಂದಾಗ್ತಿದ್ದಾರೆ. ಹಾಗಿದ್ರೆ ಆಗಿದ್ದೇನು, ಆಗ್ತಿರುವುದೇನು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಜೈಲ್ಗೆ ಹೋದ ನಂತರ ವೈಶಾಖ ಮತ್ತು ಮಾನ್ಯತಾ ನಾ ಮಗುದೊಮ್ಮೆ ತೋರಿಸಿದ್ದಾರೆ. ಈ ಕಡೆ ವೈಶ್ವಕ ಮಾನ್ಯತಾ ಕತೆ ಅಂತೂ ಹೇಳೋಕ್ಕಾಗೋದಿಲ್ಲ. ಕೂತಲ್ಲಿ ಕೂರೋಕ್ಕಾಗ್ತಿಲ್ಲ, ನಿಂತಲ್ಲಿ ನಿಲ್ಗೋಕ್ಕಾಗ್ತಿಲ್ಲ, ಮಲಗಿದ್ರೆ ಮಲ್ಕೊಳ್ಳೋಕೆ ನಿದ್ರೆನೇ ಬರ್ತಿಲ್ಲ, ಸೊಳ್ಳೆ ಕಾಟ ಬೇರೆ, ಏನಪ್ಪಾ ಮಾಡೋದು ಅಂತ ಅನ್ಕೋತಾ ಇದ್ರೆ ಸಹ ಕೈದಿಗಳು ಸೇರ್ಕೊಂಡಿದ್ದೆ. ಇಬ್ಬರನ್ನ ಕೂಡ ಛೇಡಿಸ್ತಾ ಕಾಟ ಕೊಡ್ತಾ ಇಬ್ಬರ ಕೈಯಲ್ಲೂ ಕೂಡ ಕೆಲಸ ಮಾಡಿಸೋದಕ್ಕೆ ಮುಂದಾಗ್ತಿದ್ದಾರೆ. ಏನು ಕುತ್ಕೊಂಡ್ಬಿಟ್ರೆ ಆಯ್ತಾ, ಮಾಡಿರೋ ಕರ್ಮಕಾಂಡಕ್ಕೆ ಶಿಕ್ಷೆ ಅನುಭವಿಸ್ಲೇಬೇಕು. ಏನು ಬಂದು ಈ ರೀತಿ ಕುತ್ಕೊಂಡ್ಬಿಟ್ರೆ ಇಲ್ಲೆಲ್ಲ ಕೆಲಸ ಮಾಡಬಾರ್ದು, ಇಬ್ರು ಹೋಗ್ಬಿಟ್ಟು ನೀಟಾಗಿ ಹೋಗಿ ಬಾತ್ರೂಮ್ ತೊಳಿರಿ ಅಂತ ಹೇಳ್ತಿದ್ದಾರೆ. ಪಾಪ ಮಾನ್ಯತ ಅವರು ಒಂದು ಕಾಫಿ ಮಾಡಿದವರೆಲ್ಲ ಈ ಕಡೆ ಬಾತ್ರೂಮ್ ತೊಳೆಯೋ ಕರ್ಮ ಯಾರಿಗಪ್ಪ ಬೇಕು, ಮಾಡಿ ಮಾಡಿದ್ದು ಮಹಾರಾಯ ಅಂತ ಹೇಳ್ಬೋದು. ಫೈನಲಿ ಮಾನ್ಯತಾ ಮತ್ತೆ ವೈಶ್ವಕ ಇನ್ನೇನು ಮಾಡುದು, ನಮ್ಮ ಹಣೆ ಬರ ಕರ್ಮ ಅಂತ ಅನ್ಕೊಂಡಿದ್ದೆ. ಮಾಡಿದ ಕರ್ಮ ಕಾಂಡಕ್ಕೆ ಶಿಕ್ಷೆಯನ್ನ ಅನುಭವಿಸ್ತಾ ಬಾತ್ರೂಮನ್ನ ಕೂಡ ತೊಳಿತಾರೆ. ನಂತರ ಸಾಕಾಯ್ತಪ್ಪ, ಇನ್ನೇನು ಮಾಡುದು, ನಮ್ಮ ಕರ್ಮಕಾಂಡ ಏನಿದು ನಮ್ಮ ಬದುಕು ಅಂತ ಅನ್ಕೊಂಡು ಸೆಲ್ ಒಳಗಡೆ ಬಂದು ಕುತ್ಕೊಂಡ್ರೆ ಅಲ್ಲೂ ಕೂಡ ಅವರ ಕಾಟ ತಪ್ಪಿದ್ದಲ್ಲ. ಮಗದೊಮ್ಮೆ ಸಹ ಕೈದಿಗಳು ಬಂದು ಮಗದೊಮ್ಮೆ ಕಾಟ ಕಟ್ತಿ ಕೊಡ್ತಿದ್ದಾರೆ. ಏನು ಹೀಗೆ ಕುತ್ಕೊಂಡ್ಬಿಟ್ರೆ ಆಗೋಯ್ತಾ, ಕೆಲಸ ಕೆಲಸ ಎಲ್ಲ ಮಾಡಬೇಕು ಅಂತ ಗೊತ್ತಿಲ್ವಾ ನಿಮಗೆ? ಹೋ ಹೋ ಹೋ, ಈ ರೀತಿ ಕೆಲಸ ಮಾಡೋದು ಮಲ್ಕೊಳ್ಳಿ, ರಾತ್ರಿ ಆಯ್ತಲ್ಲ ಯಾಕೆ ಮಲ್ಕೋತಿಲ್ಲ, ಹೋ ಬೆಳಗ್ಗೆ ಬೇಗ ಎದ್ದೇಳಕ್ಕಾಗಲ್ಲ, ಆಮೇಲೆ ಮಲ್ಕೊಂಬಿಡೋದು, ಕೆಲಸ ಮಾಡದೆ ತಪ್ಪಿಸ್ಕೋಬಹುದು ಅಂತಾನ. ಮಗಳ ಬದುಕನ್ನೇ ಹಾಳು ಮಾಡಿ ಬಂದಿರೋ ಪಾಪಿ ನೀನು. ಎಲ್ಲರೂ ಮಕ್ಕಳು ಚೆನ್ನಾಗಿರ್ಬೇಕು ಅಂದರೆ ನೀನು ನಿನ್ನ ಮಗಳು ಬದುಕನ್ನೇ ಹಾಳು ಮಾಡಿ ಒಳಗಡೆ ಬಂದಿದ್ಯಾ, ನಿನಗೊಬ್ಳು ಸಾಥ್ ಕೊಟ್ಟಿರೋಳು ಅವಳು. ಇಬ್ರಿಗೂ ಕೂಡ ಸರಿಯಾಗಿದೆ, ನೀವಿಬ್ರು ಸರಿಯಾಗಿ ಶಿಕ್ಷೆ ಅನುಭವಿಸ್ತಾ ಇದ್ದೀರಾ. ಇಲ್ಲಿ ಯಾರೂ ಹೆಚ್ಚು ಅಲ್ಲ, ಯಾರು ಕಡಿಮೆನೂ ಅಲ್ಲ, ಎಲ್ಲರೂ ನಮ್ಮಂಥವ್ರೆ ಮಾಡಿ ಕರ್ಮ ಕಾಂಡವನ್ನು ಮಾಡಿದ್ದೇ ಒಳಗೆ ಬಂದಿದ್ದಾರೆ. ನಿಮ್ಮಂಥವ್ರಿಗೆಲ್ಲ ಸರಿಯಾಗಿ ಶಿಕ್ಷೆ ಆಗಲೇಬೇಕು ಅಂತ ಹೇಳ್ತಿದ್ದಾರೆ ಸಹ ಕೈದಿಗಳು ಕೂಡ. ನಂತರ ಹೇಳಿ ಹೋಗ್ತಿದ್ದಾಗೆ ಈ ಕಡೆ ಏನು ಮೇಡಮ್, ಯಾವ್ದು ಮೇಡಮ್ ಕರ್ಮಕಾಂಡ, ನೀವು ನಿಮ್ಮ ಮನೇಲಿ ಕಾಫಿನೇ ಎತ್ತು ಮಾಡ್ತಿರ್ಲಿಲ್ಲ, ಆದರೆ ಇವತ್ತು ಯಾವ ಪರಿಸ್ಥಿತಿ ಬಂದಿದೆ ನೋಡಿ, ಬಾತ್ರೂಮ್ ತೊಳೆಯೋ ಕರ್ಮ ಏನಿದು ನಿಮ್ಮದು, ನಿಮ್ಮ ಜೊತೆ ನಾನು ಸೇರ್ಕೊಂಡು ತಪ್ಪು ಮಾಡಿ ಇವತ್ತು ನಾನು ಕೂಡ ಶಿಕ್ಷೆ ಅನುಭವಿಸ್ತಾ ಇದ್ದೀನಿ. ಯಾವನೋ ದೇವಂತೆ ದೇವು, ಆ ದೇವ್ ನಂಬ್ಕೊಂಡು ನೀವು ಹಾಳು ಮಾಡಿದ್ರೆ ನನ್ನನ್ನು ಹಾಳು ಮಾಡಿಬಿಟ್ರೆ. ಆ ದೇವ್ ಸರೆಂಡರ್ ಆದ, ಸರೆಂಡರ್ ಆಗೋದ್ರ ಮುಖಾಂತರ ನಮ್ಮಿಬ್ಬರ ವಿರುದ್ಧ ಸಾಕ್ಷಿ ಹೇಳಿ ನಾವು ತಪ್ಪು ಮಾಡಿದೀವಿ ಅಂತ ನಮಗೂ ಕೂಡ ಶಿಕ್ಷೆ ಕೊಟ್ಟ. ಆದರೆ ಆ ಕೃಷ್ಣ ಮಾತ್ರ ಅವನು ಮಾತ್ರ ಬಚಾವಾಗ್ಬಿಟ್ಟ. ಹೇಗಿದೆಲ್ಲ ಸಾಧ್ಯ ಅಂತ ಇಬ್ರು ಕೂಡ ಮಾತನಾಡ್ಕೊತಿದ್ದಾರೆ ಮಾನ್ಯತಾ ವೈಶ್ವಕ.
ಜೊತೆಗೆ ಅವನು ಮಾತ್ರ ನಮ್ಮನ್ನಿಬ್ಬರನ್ನು ಸಿಕ್ಸಾಕಿ ಅವನೇನು ತಪ್ಪೇ ಮಾಡಿಲ್ಲ, ಅವ್ನು ಇದ್ರಲ್ಲಿ ಪಾತ್ರನೇ ಇಲ್ಲ ಕೃಷ್ಣನು ಅಂತ ಹೇಳಿ ದೇವ್ ಅವನನ್ನ ಬಚಾವ್ ಮಾಡ್ಬಿಟ್ಟ. ಇವತ್ತು ನಾವಿಬ್ರು ಇಲ್ಲಿ ಕರ್ಮಕಾಂಡ ಅನುಭವಿಸ್ತಾ ಇದ್ದೀವಿ, ಅವ್ನು ನೋಡಿದ್ರೆ ಅಲ್ಲಿ ಆರಾಮಾಗಿದ್ದಾನೆ ನಮ್ಮ ಜೊತೆಗೆ ಸೇರ್ಕೊಂಡು ತಪ್ಪು ಮಾಡ್ದವನು ಅಂತ ಹೇಳ್ತಿದ್ದಾರೆ ಈ ಕಡೆ ವೈಶಾಖ. ಜೊತೆಗೆ ಈ ಕಡೆ ಮಾನ್ಯತಾ, ಇನ್ನೂ ಎಷ್ಟು ದಿನ ಇಲ್ಲಿ ಇರಬೇಕು ಅಂತಿದ್ರೆ ಏನು ಮೇಡಮ್, ಇನ್ನೂ ಕೂಡ ಶಿಕ್ಷೆನೇ ಪ್ರಕಟ ಆಗಿಲ್ಲ ನಮಗೆ, ಇನ್ನೂ ಕೂಡ ಎಷ್ಟು ದಿನ ಅಂತ ಹೇಳ್ತಿದ್ದೀರಲ್ಲ, ಶಿಕ್ಷೆ ಪ್ರಕಟ ಆದರೆ ತಾನೇ ಇನ್ನೂ ಎಷ್ಟು ದಿನ ಅದು ಇದು ಅಂತ ಗೊತ್ತಾಗೋದು. ನನ್ನ ಪ್ರಕಾರ ನನ್ಗೆ ಯಾಕೋ ನಾವೆಲ್ಲ ಇಡೀ ಜೀವನಮಾನವೇ ಇಲ್ಲೇ ಇರ್ತೀವಿ ಅಂತ ಅನ್ನಿಸ್ಬಿಡ್ತಿದೆ, ಇಡೀ ಜೀವಮಾನ ಇಲ್ಲೇ ಕಳಿಬೇಕೇನೋ, ಯಾವ ಹಣೆ ಬರನೋ ನಂದು ಅಂತ ಹೇಳ್ತಿದ್ರೆ ಈ ಕಡೆ ಮಾನ್ಯತಾ ಅವರು ಇನ್ನೇನು ಮಾಡೋದು ಕರ್ಮ ಕಾರಣ ಅಂತ ನೊಂದ್ಕೋತಿದ್ದಾರೆ. ಅಷ್ಟರಲ್ಲಿ ಜೈಲರ್ ಬರ್ತಾರೆ, ಏನಿದು ಇನ್ನೂ ಕೂಡ ಮಲ್ಕೊಳ್ದೆ ಏನು ಮಾಡ್ತಾ ಇದ್ರ, ಮಾತಾಡ್ದೆ ಈಗ ಮಲ್ಕೊಂಡ್ರೆ ಸರಿ ಅಂತ ಹೇಳಿ ಹೋಗ್ತಿದ್ದಾಗೆ ಮಾನ್ಯತಾ ಮಲ್ಕೊಂಡ್ರೆ ಈ ಕಡೆ ವೈಶಾಖ ಮೇಡಮ್ ನೀವು ನನ್ಗೊಂದು ಆಳ ಅಷ್ಟೆ, ನಿಜ ಹೇಳಬೇಕು ಅಂದರೆ ನಾನು ಇಲ್ಲಿರ್ಬೋದು, ಆದರೆ ನನ್ನ ಪರ ಕೆಲಸ ಮಾಡೋರು ಹೊರಗಡೆ ಏನೇನು ಮಾಡಬೇಕು ಆಲ್ರೆಡಿ ಎಲ್ಲ ತಯಾರಿನೂ ಕೂಡ ಮಾಡ್ತಿದ್ದಾರೆ, ಏನೇನು ಆಗಬೇಕು ಎಲ್ಲ ಕೂಡ ಆಗ್ತದೆ. ನೋಡ್ತಾ ಇರಿ, ನಾನು ಎದುರುಗಡೆ ಹೋಗಿ ನಿಂತ್ರೆ ಎಲ್ಲರೂ ಕೂಡ ಥರ ಥರ ಅಂತ ನಡ್ಗೋಗ್ಬೇಕು, ಆ ರೀತಿ ನಡೀತಾ ಇದೆ ಅಲ್ಲಿ. ಜೊತೆಗೆ ನಿಮ್ಮನ್ನ ನಾನು ಬಳಸ್ಕೊಂಡಿದ್ದು ಜಸ್ಟ್ ಸ್ಟೆಪ್ಪಿಂಗ್ ಸ್ಟೋನ್ ಆಗಿ ಅಷ್ಟೇ, ನನ್ನ ಕಡೆಯವ್ರಿಗೆಲ್ಲ ಕೂಡ ಏನು ಮಾಡಬೇಕು ಅದನ್ನು ಮಾಡ್ತಿದ್ದಾರೆ ಅಂತ ವೈಶಾಖ ಹೇಳ್ತಿದ್ದಾರೆ. ಈ ಕಡೆ ವೈಶಾಖ ಪರ ಕೆಲಸ ಮಾಡ್ತಿರೋರು ಆಲ್ರೆಡಿ ಹೊರಗಡೆ ತಮ್ಮ ಕೆಲಸವನ್ನ ಶುರು ಮಾಡ್ಕೊಂಡಿದ್ದಾರೆ. ಹೌದಲ್ವಾ, ವೈಶಾಖನ ಮನೆ ಕಳ್ಸಿದ್ದೇ ಯಾವುದೋ ಒಬ್ಬ ಶ್ಯಾಡೋ ವ್ಯಕ್ತಿ, ಶ್ಯಾಡೋ ವ್ಯಕ್ತಿ ಯಾರು ಅಂತ ಗೊತ್ತಿಲ್ಲ, ಆತ ಕೂಡ ರಾಮಾಚಾರಿ ಮನೆಯ ಶತ್ರು ಅನ್ನೋದಂತೂ ಶತಸಿದ್ಧ. ಹಾಗಾಗಿ ಆ ವ್ಯಕ್ತಿ ಏನೇನ್ ಮಾಡಬೇಕು ಹೊರಗಡೆ ಎಲ್ಲಾನು ಕೂಡ ತಯಾರಿ ಮಾಡ್ತಿದ್ದಾರೆ ರಾಮಾಚಾರಿ ಮನೆನ ಸರ್ವನಾಶ ಮಾಡೋದಕ್ಕೆ. ಅತ್ತ ಕಡೆ ಆಲ್ರೆಡಿ ಇಲ್ಲಿ ಕಿಟ್ಟಿಯ ಮದುವೆಯನ್ನ ಮಾಡಿಸೋದ್ರ ಮುಖಾಂತರ ಚಾರು ತನ್ನ ಮನೆಯ ನೆಮ್ಮದಿಯನ್ನ ತಾನೇ ಹಾಳು ಮಾಡ್ಕೊಳ್ಳೋಕೆ ಮುಂದಾಗ್ತಿದ್ದಾಳೆ. ಅದಕ್ಕೆ ಕಾರಣ ಕಿಟ್ಟಿ ಪ್ರೀತಿಸಿದಂಥ ರುಕ್ಮಿಣಿ ಹುಡುಗಿ. ರುಕ್ಮಿಣಿಯ ತಂದೆ ತಾಯಿಯನ್ನೇ ಇಲ್ಲಿ ಚಾರು ತಾನು ಸ ಕೊಂದುಬಿಟ್ಟಿದ್ದೀನಿ ಅಂತ ಅನ್ಕೊಂಡು ಪಾಪ ಪ್ರಜ್ಞೆಯಲ್ಲಿದ್ದದ್ದು. ಆದ್ರೆ ಇವತ್ತು ಆ ಒಂದು ಸತ್ಯ ಚಾರು ಮುಂದೆ ಬಟ್ಟ ಬಯಲಾಗ್ತದೆ. ಎತ್ತ ಕಡೆ ರುಕ್ಮಿಣಿ ತನ್ನ ತಂದೆ ತಾಯಿಯನ್ನ ಎಷ್ಟು ಪ್ರೀತಿ ಮಾಡ್ತಾಳೋ ಅದೇ ರೀತಿ ಅವರ ಸಾವಿಗೆ ಕಾರಣವಾದವರನ್ನ ಅಷ್ಟೇ ದ್ವೇಷ ಮಾಡ್ತಿದ್ದಾಳೆ. ಒಂದು ಪಕ್ಷ ಅದು ಚಾರು ಅಂತ ಗೊತ್ತಾದ್ರೆ ಖಂಡಿತವಾಗ್ಲೂ ಕೂಡ ರುಕ್ಮಿಣಿ ಚಾರು ವಿರುದ್ಧವಾಗಿ ನಿಂತ್ಕೊಳ್ಳೋದು ಶತಸಿದ್ಧ, ಚಾರುಗೆ ಕಾಟ ಕೊಡೋದು ಕೂಡ ಶತಸಿದ್ಧ. ಮುಂದಿನ ಕತೆ ಹತ್ತ ಕಡೆನೇ ಸಾಗುತ್ತೆ. ಅದ್ರ ಜೊತೆಗೆ ವೈಶಾಖ ಮಾನ್ಯತಾ ಕೂಡ ರಿಲೀಸ್ ಆಗ್ತಾರೆ. ಇದೆಲ್ಲದರ ನಡುವೆ ರುಕ್ಮಿಣಿ ಹತ್ರ ಬಂದಿದ್ದೆ ಚಾರು. ಆ ನೋಡು ರುಕ್ಮಿಣಿ, ನಮ್ಮವರು ಪ್ರೀತಿಸೋರು ನಮ್ಮ ಜೊತೆ ಇದ್ದಾಗ ಎಷ್ಟು ಖುಷಿ ಆಗುತ್ತೆ ಅಂತ ಗೊತ್ತು. ಖಂಡಿತವಾಗ್ಲೂ ನಾಳೆ ನೀನು ನಮ್ಮನೇಲಿರ್ತೀಯ, ಇನ್ನು ಮುಂದೆ ಖುಷಿಯಾಗಿರ್ತೀಯ, ಯಾವುದೇ ರೀತಿ ಕೂಡ ತೊಂದರೆ ಆಗೋದಿಲ್ಲ ನಿನಗೆ ಅಂತ ಹೇಳ್ತಿದ್ರೆ, ಈ ಮಾತು ನನಗಿಂತ ಕೃಷ್ಣ ಹೇಳಿದ್ರೆ ನಿಂಗೆ ತುಂಬ ಖುಷಿ ಆಗ್ತದಲ್ವಾ? ಹಾಗೇನೆ ನಾವು ಪ್ರೀತಿಸೋರು ಹೇಳಿದ್ರೆ ಅದು ಖುಷಿನೇ ಬೇರೆ ಆಗ್ಬಿಡತ್ತೆ. ನನ್ಗೆಲ್ವೂ ಕೂಡ ಅರ್ಥ ಆಗುತ್ತೆ. ನಮ್ಮ ಕೃಷ್ಣಂಗೆ ನಾವಿಲ್ಲಿಗೆ ಬಂದಿರೋದು ನಿಜವಾಗ್ಲೂ ಕೂಡ ಗೊತ್ತಿಲ್ಲ, ಅವನಿಗೆ ಗೊತ್ತಾದರೆ ರಕ್ತಪಾತ ಆಗ್ಬಿಡ್ತಾ ಇತ್ತು. ಅದಕ್ಕೋಸ್ಕರನೇ ನಾಳೆ ನೀನು ನಮ್ಮ ಜೊತೆ ನಮ್ಮ ಮನೆಗೆ ಬರ್ತಿದ್ಯಾ ಅಂತ ಹೇಳಿ ನೋಡು, ನನ್ನ ಹತ್ರ ಫೋಟೋಸ್ ಇದೆ, ನಿನ್ನ ಮನೆಗೆ ಬರೋಕ್ಕೂ ಮುನ್ನ ನಮ್ಮ ಮನೇಲಿ ಯಾರ್ಯಾರಿದ್ದಾರೆ ಎಲ್ಲ ಕೂಡ ತಿಳ್ಕೊಂಬಿಡುವ ಆಯ್ತಾ. ಜೊತೆ ಕೃಷ್ಣ ಮತ್ತು ರಾಮಾಚಾರಿ ನೋಡೋಕೆ ಒಂದೇ ಥರ ಇದ್ದಾರೆ, ಯಾವುದೇ ಕಾರಣಕ್ಕೂ ಅವರಿಬ್ಬರು ನಡುವೆ ವ್ಯತ್ಯಾಸ ಕಂಡುಹಿಡಿಯೋಕೆ ಆಗೋದಿಲ್ಲ.
ತಗೋ, ಕೃಷ್ಣನ ತುಂಬ ಫೋಟೋಸ್ ಇದೆ ಅಂತ ಫೋನ್ ಕೊಟ್ಟು ಹೋಗ್ತಾಳೆ. ಈ ಕಡೆ ಕಿಟ್ಟಿ, ನಿನ್ನ ಮನಸ್ಸಲ್ಲಿ ಎಷ್ಟು ಪ್ರೀತಿ ಇದೆ ಅನ್ನೋದನ್ನು ನಾನು ನಿನ್ನ ಹತ್ರ ಬಂದು ನೋಡಬೇಕು ಅನಿಸ್ತದೆ, ನಿನ್ನ ಜೊತೆ ಮಾತನಾಡಬೇಕು ಅನಿಸ್ತದೆ ಅಂತ ಕಿಟ್ಟಿ ಫೋಟೋ ನೋಡಿಕೊಂಡು ರುಕ್ಕು ಮಾತನಾಡ್ತಿದ್ದಾಳೆ. ನಂತರ ಈ ಕಡೆ ಪಾರಕ ಫೋಟೋನ ಸೇಡ್ತಾ ಇರ್ತಾರೆ ರುಕ್ಮಿಣಿ ತಂದೆ ತಾಯಿದು. ಅಲ್ಲಿಗೆ ಚಾರು ಬರ್ತಾಳೆ. ಯಾರ ಫೋಟೋ ಇದು ನೋಡ್ತಾ ಇದೆಯಲ್ಲ ಅಂತ ಹೇಳಿದಾಗ, ಇದು ರುಕ್ಮಿಣಿ ಅಪ್ಪ ಅವ್ವ ಇವ್ರು ಎಲ್ಲರೂ ಕೂಡ ಪ್ಯಾಟೆಲಿ ಬೆಳೆದು ಬಂದವರು. ರುಕ್ಕು ಅವ್ವ ಅಲ್ಲೇ ದೊಡ್ಡವರಾದರು. ನಂತರ ಬಂದಾಗ ಒಂದಿನ ಯಾವುದೋ ಹುಡುಗಿರು ಒಂದು ರೆಸಾರ್ಟಲ್ಲಿದ್ದರು, ಅದ್ರ ಒಳಗಡೆ ಸಂಪಲಿಯವರು ಸತ್ತು ಹೋಗ್ಬಿಟ್ಟಿದ್ರು. ಆ ಹುಡುಗಿರೇ ಸಾಯಿಸಿದ್ದಾರೆ, ಇನ್ಯಾ ಆದರೆ ಅವ್ರು ಯಾಕೆ ಅಲ್ಲಿ ಹೋದ್ರು ಅಂತ ನಮಗೆ ಗೊತ್ತಿಲ್ಲ ಅಂತ ಹೇಳ್ತಿದ್ದಾಗೆ ಚಾರುಗೆ ನೆನಪಾಗ್ಬಿಡತ್ತೆ ಈ ಒಂದು ಘಟನೆ. ಹಾಗಿದ್ರೆ ಆ ಫೋಟೋ ಅಂತ ಹೇಳಿ ತನ್ನ ಫೋನ್ನ ತಗೊಂಡು ಫೋಟೋ ನೋಡ್ತಾಳೆ. ಅವಳು ಇನ್ನೂ ಕೂಡ ಫೋಟೋನ ಇಟ್ಕೊಂಡಿದ್ಲು. ಆ ಫೋಟೋ ನೋಡ್ತಿದ್ದಾಗೆ ಚಾರುಗೆ ಗಾಬರಿ ಆಗ್ಬಿಡತ್ತೆ. Because ಆ ಫೋಟೋದಲ್ಲಿರೋರು ಹಾಗೆ ರುಕ್ಕು ತಂದೆ ತಾಯಿ ಇಬ್ಬರು ಕೂಡ ಒಬ್ಬರೇ ಆಗಿರ್ತಾರೆ. ನನ್ನಿಂದ ಸಾವನ್ನಪ್ಪಿದ್ದು ರುಕ್ಕು ತಂದೆ ತಾಯಿ, ಇಂಥ ತಪ್ಪು ಮಾಡಿಬಿಟ್ಟೆ ನಾನು ಅಂತ ಭಯ ಬಿದ್ದು ಓಡೋಗಿ ಕಣ್ಣೀರ ಹಾಕ್ತಿದ್ದಾಳೆ. ಅಷ್ಟರಲ್ಲಿ ಈ ಕಡೆ ರಾಮಾಚಾರಿ ಮತ್ತು ಜಾನಕಿಯಮ್ಮ ಬರ್ತಾರೆ. ಏನಾಯಿತು, ಏನಮ್ಮ, ಯಾಕೆ ಅಳ್ತಾ ಇದೆಯಾ ಅಂತ ಕೇಳಿದಾಗ, ಅದು ನಮ್ಮಿಂದ ಗೊತ್ತು ಗೊತ್ತಿಲ್ಲದೇನೋ ತಪ್ಪಾಗ್ಬಿಟ್ಟಿರುತ್ತೆ, ಅದನ್ನು ತಿದ್ಕೊಳ್ಳೋಕೆ ಆಗೋದಿಲ್ಲ, ಅದನ್ನು ಹೇಗೆ ಸರಿಪಡಿಸೋದು ಅಂತ ಹೇಳಿದಾಗ ಇಲ್ಲಿ ಜಾನಕಿಯಮ್ಮ ಹಾಗೆ ರಾಮಾಚಾರಿ ಇಬ್ಬರು ಕೂಡ ಸೀತಾಮಾತೆಯ ಉದಾಹರಣೆಯನ್ನು ಕೊಡೋದ್ರ ಮುಖಾಂತರ ನಾವು ಗೊತ್ತು ಗೊತ್ತಿಲ್ಲದೇನೋ ತಪ್ಪು ಮಾಡಿರ್ತೀವಿ, ಆದರೆ ಒಮ್ಮೆ ಆ ತಪ್ಪನ್ನು ಮಾಡ್ದ ಆಗ ಅದಕ್ಕಿಂತ ಮೀರಿಸೋ ಒಂದು ಒಳ್ಳೆ ಕೆಲಸನ ಮಾಡಬೇಕಾಗುತ್ತೆ. ಆ ಒಂದು ಒಳ್ಳೆ ಕೆಲಸ ತಪ್ಪನ್ನು ಮುಚ್ಚಾಕ್ಬೇಕಾಗತ್ತೆ. ಜೊತೆಗೆ ಈಗ ಒಂದು ಸಣ್ಣ ಗೆರೆ ಎಳಿತೀವಿ, ಅದನ್ನು ಸರಿಪಡಿಸೋದು ಹೇಗೆ ಅಂತ ಹೇಳಿದಾಗ ಅದ್ರ ಮುಂದೆ ದೊಡ್ಡ ಗೆರೆಯನ್ನು ಹೇಳಿದ್ರೆ ಅದ್ರ ಮುಂದೆ ಇದು ಚಿಕ್ಕದಾಗ್ಬಿಡುತ್ತೆ. ಹಾಗೆ ನೀವು ಮಾಡೋ ಒಳ್ಳೆ ಕೆಲಸಗಳು ಆ ಒಂದು ತಪ್ಪನ್ನು ಮುಚ್ಚಿ ಹಾಕ್ತಕ್ಕಂಥದ್ದಾಗಿರಬೇಕು. ಯಾರಿಗೆ ನಿಮ್ಮಿಂದ ಅನ್ಯಾಯ ಆಗಿರುತ್ತೋ ಅವರು ನಿಮ್ಮಿಂದ ಒಳ್ಳೆಯದನ್ನು ಪಡ್ಕೊಂಡ್ರೆ ಖಂಡಿತವಾಗ್ಲೂ ಕೂಡ ಎಲ್ಲವೂ ಕೂಡ ಸರಿ ಹೋಗುತ್ತೆ ಅಂತ ಹೇಳ್ತಿದ್ದಾಗೆ ಚಾರು, ಹೌದು, ಇನ್ನು ಮುಂದೆ ನಾನು ಹಾಗೆ ಮಾಡ್ತೀನಿ, ರುಕ್ಕು ಖುಷಿಯಾಗಿರ್ಬೇಕು, ಅವಳ ಖುಷಿಗೋಸ್ಕರ ನಾನು ಏನಾದರೂ ಬೇಕಿದ್ರೆ ಮಾಡ್ತೀನಿ ಅಂತ ಹೇಳಿ ಇಲ್ಲಿ ಚಾರು ಹೇಳ್ತಾಳೆ. ಈ ಕಡೆ ಚಾರು, ಮೇಡಮ್ ನಿಮ್ಮ ಸತ್ಯ ಹೇಳಬೇಕು ಅಂದರೆ ಹೇಳಿ, ಏನು ತೊಂದರೆ ಆಗಿದೆ ಅಂತ, ಇಲ್ಲ ಅಂದರೆ ಪರವಾಗಿಲ್ಲ ಹೇಳಬೇಡಿ ಅಂತ ರಾಮಾಚಾರಿ ಜಾನಕಿಯಮ್ಮ ಹೇಳ್ತಾರೆ. ಈ ಕಡೆ ಚಾರು ಕೂಡ ಸತ್ಯ ಹೇಳೋದಿಲ್ಲ. Because Janakiyamma ಸತ್ಯ ಹೇಳಿದಾಗ ಅದರಿಂದ ಒಂದಷ್ಟು ಪರಿಸ್ಥಿತಿ ಬದಲಾಗ್ಬೋದು, ಜೊತೆಗೆ ಅದರಿಂದ ಮನಸ್ಸು ಹಗುರ ಆಗ್ಬೋದು ಅಥವಾ ಇನ್ನೇನೋ ಆಗಬಹುದು ಅಂತನೂ ಕೂಡ ಹೇಳಿರ್ತಾರೆ. ಅದೇ ಕಾರಣಕ್ಕೆ ಚಾರು ಸತ್ಯವನ್ನ ಹೇಳದೆ ಅಲ್ಲಿಂದ ಹೋಗ್ತಾಳೆ. ನಂತರ ಈ ಕಡೆ ರುಕ್ಕು ಹತ್ರ ಬಂದಿದ್ದೆ ತುಂಬ ಪ್ರೀತಿಯಿಂದ ಮಗದಷ್ಟು ಪ್ರೀತಿಯನ್ನ ಕೊಟ್ಟು ಮಾತನಾಡ್ತಾಳೆ. ಎಲ್ಲ ಪ್ಲಾನ್ಸ್ ಕೂಡ ಆಗ್ತಿದೆ ನಿನ್ನನ್ನು ಕರ್ಕೊಂಡು ಹೋಗೋದಕ್ಕೆ, ಖಂಡಿತವಾಗ್ಲೂ ಇನ್ನು ಮುಂದೆ ನೀನು ತುಂಬ ಚೆನ್ನಾಗಿರ್ತೀಯ, ನಿನ್ನನ್ನು ತುಂಬ ಚೆನ್ನಾಗಿ ನೋಡ್ಕೊಳ್ಳೋದು ನನ್ನ ಧರ್ಮ ಅಂತ ಹೇಳ್ತಿದ್ದಾರೆ ಚಾರು. ಅತ್ತ ಕಡೆ ಖಂಡಿತವಾಗ್ಲೂ ವೈಶ್ವಕ ಮಾನ್ಯತೆ ಜೈಲಿಂದ ಬಿಡುಗಡೆಯಾಗೆ ಆಗ್ತಾರೆ. ಬಿಡುಗಡೆ ಆಗೋ ಸಮಯ ಕೂಡ ಬಂದಿದ್ದಾಗಿದೆ. ಹಾಗಿದ್ರೆ ಹೇಗೆ ಬಿಡುಗಡೆ ಆಗ್ತಾರೆ, ಏನು ಎಂತು ಇದೆಯಲ್ವನ್ನ ಕೂಡ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೆ ವೇಟ್ ಮಾಡಿ.